ಸರ್ ಸರ್ ಅಂತ್ಯಕ್ರಿಯೆಗೆ ಯಾವ ರೀತಿ ತಯಾರಿ?
ಈ ರಾಜ್ಯ ಮತ್ತು ದೇಶ ಕಂಡಂಥ ಅತ್ಯಂತ ಸಜ್ಜನ ರಾಜಕಾರಣಿಗಳು, ಎಲ್ಲರೂ ಇಷ್ಟಪಡುವಂಥ ಅಪರೂಪದ ವ್ಯಕ್ತಿತ್ವ ಹೊಂದಿರುವಂತಹ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಭಾರತ ಸರ್ಕಾರದ ವಿದೇಶಾಂಗ ಸಚಿವರು ಆಗಿರುವಂಥ ಸನ್ಮಾನ್ಯ ಶ್ರೀ ಎಸ್ ಎಂ ಕೃಷ್ಣ ಸರ್ ಅವರು ನಿಧನ ಹೊಂದಿರತಕ್ಕಂಥದ್ದು ಈ ರಾಜ್ಯ ಮತ್ತು ದೇಶಕ್ಕೆ ತುಂಬಲಾಗದಂಥ ನಷ್ಟ ಆಗಿದೆ. ಅದಕ್ಕಾಗಿ ತೀವ್ರ ಸಂತಾಪವನ್ನು ವ್ಯಕ್ತಪಡಿಸುತ್ತಾ ಈಗಾಗಲೇ ರಾಜ್ಯ ಸರ್ಕಾರದಿಂದ ಮೂರು ದಿವನ ಮೂರು ದಿವಸಗಳ ಕಾಲ ಶೋಕಾಚರಣೆಯನ್ನು ಆಚರಿಸಬೇಕು ಮತ್ತು ಸಕಲ ಸರ್ಕಾರಿ ಗೌರವಗಳೊಂದಿಗೆ ಅಂತ್ಯ ಸಂಸ್ಕಾರವನ್ನು ನೆರವೇರಿಸಬೇಕು ಅನ್ನುವಂಥ ಅಧಿಸೂಚನೆ ಕೂಡ ಈಗಾಗಲೇ ರಾಜ್ಯ ಸರ್ಕಾರ ಹೊರಡಿಸಿದೆ. ಮಾನ್ಯ ಉಪಮುಖ್ಯಮಂತ್ರಿಗಳು ಕೂಡ ನಮಗೆ ದೂರವಾಣಿ ಮೂಲಕ ಕರೆಯನ್ನು ಮಾಡಿದ್ದಾರೆ. ಮಾನ್ಯ ಶಾಸಕರನ್ನು ಕಳಿಸ್ಕೊಡ್ತಾ ಇದ್ದೀವಿ. ನೀವು ಎಲ್ಲ ನಿಂತು ಈಗಾಗಲೇ ಈ ಎಲ್ಲ ಒಂದು ಸ್ಥಳವನ್ನು, ಸೋಮನಲ್ಲಿರ್ತಕ್ಕಂಥ ಸುಮಾರು ಎರಡು ಎರಡೂವರೆ ಎಕರೆ ಜಾಗ ಇದೆ, ಆ ಜಾಗವನ್ನು ಎಲ್ಲ ಸ್ವಚ್ಛತೆಯನ್ನು ಮಾಡಿ ನಾನೇ ಖುದ್ದಾಗಿ ಬರ್ತೀನಿ ಅನ್ನುವಂಥ ಒಂದು ಮಾತನ್ನು ಕೂಡ ಹೇಳಿದ್ದಾರೆ. ಅದೇ ರೀತಿ ಮಾನ್ಯ ಉಪಮುಖ್ಯಮಂತ್ರಿಗಳು, ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಮಾನ್ಯ ಶಾಸಕರು ಎಲ್ಲರೂ ಕೂಡ ಸೇರಿ ನಾವು ಈಗಾಗಲೇ ಈ ಒಂದು ಜಾಗವನ್ನು ಸ್ವಚ್ಛ ಸ್ವಚ್ಛತೆಯನ್ನು ಮಾಡ್ತಾ ಇದ್ದೇವೆ. ಅದಾದ ನಂತರ ನಾವೆಲ್ಲ ಸಕಲ ಸಿದ್ಧತೆಗಳನ್ನು ಮಾಡಿಕೊಂಡು ಇಲ್ಲೇ ಅಂತ್ಯ ಸಂಸ್ಕಾರವನ್ನು ನೆರವೇರಿ ನೆರವೇರಿಸಲಿಕ್ಕೆ ಕ್ರಮವನ್ನು ಕೈಗೊಳ್ತೇವೆ.
ಸರ್, ಅಂತ್ಯ ಸಂಸ್ಕಾರದ ಜೊತೆಗೆ ಸರ್ ಇಲ್ಲಿ ಮತ್ತೆ ಅಂತಿಮ ದರ್ಶನಕ್ಕೂ ಇಲ್ಲೇನೋ ವ್ಯವಸ್ಥೆ ಮಾಡ್ತೀರಾ ಅಥವಾ ಹೆಂಗೆ ಸರ್?
ಬರ್ತಕ್ಕಂಥ ಸಾರ್ವಜನಿಕರಿಗೆ ಇಲ್ಲಿ ಕೂಡ ಯಾರು ಸಾರ್ವಜನಿಕರು ಬರ್ತಾರೆ ಆ ಎಲ್ಲ ಸಾರ್ವಜನಿಕರಿಗೂ ಕೂಡ ಅಂತಿಮ ದರ್ಶನಕ್ಕೂ ಕೂಡ ವ್ಯವಸ್ಥೆಗಳನ್ನು ಮಾಡಿಕೊಡ್ತೇವೆ.
ಎಲ್ಲ ಇಲ್ಲೇನೆ.
ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ಗಂಟೆ ಇದಾಗುತ್ತೆ ಸರ್?
ಸರ್, ಏನೋ ಟೈಮ್
ಯಾವ ರೀತಿ?
ಈಗ ನಿರ್ಧಾರ ಆಗುತ್ತೆ ಬಂದ
ಇನ್ನು ನಿರ್ಧಾರ ಆಗಿಲ್ಲ. ಮಾನ್ಯ ಉಪಮುಖ್ಯಮಂತ್ರಿಗಳು ಮನೆಗೆ ಭೇಟಿ ಕೊಟ್ಟು ಅವ್ರ ಕುಟುಂಬದ ಜೊತೆಗೆ ಮಾತನಾಡಿ ತಿಳಿಸ್ತೀವಿ ಅಂತ ಹೇಳಿದ್ದಾರೆ. ಸಮಯ ಎಲ್ಲವೂ ಕೂಡ ಈಗಾಗಲೇ ತಿಳಿಸ್ತಾರೆ. ನಾವು
ಅಂದ್ರೆ ಅಂತಿಮ ದರ್ಶನನೂ ಕೂಡ ಇಲ್ಲೇ ಇರುತ್ತೆ ಸರ್, ಅಥವಾ ಏನೋ
ಇಲ್ಲ
ಎಲ್ಲವೂ ಇಲ್ಲೇ, ಎಲ್ಲವೂ ಇಲ್ಲೇ ಇರ್ತವೆ.
ಅವರ ಶಿಕ್ಷಣ ಸಂಸ್ಥೆ ಶಾಲಾ
ಟೈಮಿಂಗ್ಸ್ ಏನು ಇದಾಗಿಲ್ವಾ ಸರ್?
ಈಗ ಹನ್ನೆರಡು
ಇಲ್ಲ ಇನ್ನೂ ಡಿಸೈಡ್ ಆಗಿಲ್ಲ.
ಇಲ್ಲ, ಇನ್ನೂ ನಿರ್ಧಾರ ಆಗ್ಬೇಕಾಗಿದೆ.
ಗಂಟೆಗೆ ಬರ್ತಾರೆ, ಇಲ್ಲೇ ಎಲ್ಲವೂ ಮಾಹಿತಿ ಕೊಡ್ತಾರೆ.
ಟೈಮಿಂಗ್ಸ್ ಎಲ್ಲ ಡಿಸೈಡ್ ಆಗುತ್ತೆ, ತಿಳಿಸ್ತೀವಿ.
ಶಾಲಾ ಕಾಲೇಜುಗಳಿಗೆ ರಜೆ ಇರುತ್ತೆ ಸರ್ ಜಿಲ್ಲೆಯಲ್ಲಿ?
ಶಾಲಾ ಕಾಲೇಜುಗಳಿಗೆ ಇವತ್ತು ನಾವು ಯಾವುದೂ ರಜೆಗಳನ್ನ ಕೊಟ್ಟಿಲ್ಲ. ಯಾಕೆಂತೇಳಿದ್ರೆ ಆಲ್ರೆಡಿ ಬೆಳಗ್ಗೆ ಏಳು ಗಂಟೆಗೆ ಕೆಲವರು ಮಕ್ಕಳೆಲ್ಲ ಕೂಡ ಆಲ್ರೆಡಿ ಶಾಲೆಗಳಿಗೆ ಹೋಗಿದ್ರು. ಆ ರಜೆಯನ್ನು ಕೊಡ್ತಕ್ಕಂಥ ಉದ್ದೇಶ ಒಂದು ಪಾರ್ಥಿವ ಶರೀರವನ್ನು ದರ್ಶನ ಮಾಡಿ ಆ ಒಂದು ತೀವ್ರ ಸಂತಾಪವನ್ನು ವ್ಯಕ್ತಪಡಿಸಬೇಕು ಅನ್ನುವಂಥ ಉದ್ದೇಶ ಇರೋದರಿಂದ ಈಗಾಗಲೇ ಪಾರ್ಥಿವ ಶರೀರವನ್ನು ಬೆಂಗಳೂರಿನಲ್ಲಿಟ್ಟು ಸಾರ್ವಜನಿಕರ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನು ಮಾಡಿಕೊಡಲಾಗಿದೆ. ಇದ್ರ ಬಗ್ಗೆ ನಾನು ಚರ್ಚೆ ಮಾಡಿ ನಾಳೆ ರಜೆಯನ್ನು ಕೊಡೋದ್ರ ಬಗ್ಗೆ ಬ ಹನ್ನೆರಡು ಗಂಟೆ ಒಂದು ಗಂಟೆ ಒಳಗಡೆ ಸೂಕ್ತ ತೀರ್ಮಾನವನ್ನು ತೆಗೆದುಕೊಳ್ತೇನೆ.
ಸರ್, ಸಂಜೆ ಎಷ್ಟೊತ್ತು ಬರುತ್ತೆ ಸರ್ ಅದು ಅಲ್ಲಿಗೆ?
ಇನ್ನೂ ನಿರ್ಧಾರ ಇನ್ನೂ ಆಗಿಲ್ಲ.
ಈಗ ತಿಳಿಸ್ತೀವಿ ಅದನ್ನು.
ಡಿ ಸಿ ಎಮ್ ಬಂದ ನಂತರ ಹೇಳ್ತಾರೆ ಮಾಹಿತಿ, ಆನಂತರ ಡಿಸೈಡ್ ಆಗುತ್ತೆ.
Okay, thank.
ನೀವು ಗಿರವಿ ಇಟ್ಟು ಬಿಡಿಸ್ಕೊಳಕ್ಕಾಗ್ದಿರೋ ಆಭರಣನ ಎಸ್ ಡಿಜೆ ಗೋಲ್ಡ್ ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ. ಅಷ್ಟೇ ಅಲ್ಲ,
ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ.